Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. 16,000 ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರದಿಂದ ಬಂತು ಭರ್ಜರಿ ಗುಡ್ ನ್ಯೂಸ್. ಎಸ್ ಫ್ರೆಂಡ್ಸ್, ನೀವೇನಾದರೂ ಗೃಹಲಕ್ಷ್ಮಿ ಕಡೆಯಿಂದ 2,000 ಹಣವನ್ನು ಪಡೆದುಕೊಳ್ತಾ ಇದ್ದರೆ ಮಿಸ್ ಮಾಡದೆ ಕೊನೆವರೆಗೂ ಈ ಒಂದು ವಿಡಿಯೋನ ನೋಡಿ. ಸೊ 16,000 ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸನ್ನು ರಾಜ್ಯ ಸರ್ಕಾರದ ಕಡೆಯಿಂದ ನೀಡಿರುವಂಥದ್ದು. ಸೊ ಏನಾಗಿದ್ದರೆ ಆ ಒಂದು ಗುಡ್ ನ್ಯೂಸ್ ಅಂತ ನಿಮಗೆ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಕ್ಯೂರಿಯಾಸಿಟಿ ಇದ್ದರೆ ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಜೊತೆಗೆ ಈ ಮಾಹಿತಿಯನ್ನು ಆದಷ್ಟು ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದನ್ನು ಆಲ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಭರ್ಜರಿ ಗುಡ್ ನ್ಯೂಸ್ ಏನು? ಅದು ಗೃಹಲಕ್ಷ್ಮಿಯರಿಗೆ 16,000 ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸನ್ನು ನೀಡಿರುವಂಥದ್ದು. ಸೊ ಹಾಗಿದ್ರೆ ಅದು ಏನು ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲೆಲ್ಲ ಏನಾಗ್ತಿತ್ತು ಅಂತ ಅಂದರೆ ಹಲವಾರು ಮಹಿಳೆಯರಿಗೆ ಸ್ವಲ್ಪ ಹಣ ಏನಾಯಿತು ಅಂತಂದರೆ ಒಂದು ಅಥವಾ ಎರಡು ಕಂತಿನ ಹಣ ಬಂದ ಆದಮೇಲೆ then next 3, 4ನೇ ಕಂತಿಂದ ಏನಾಯಿತು ತುಂಬಾ ಪೆಂಡಿಂಗ್ ಉಳ್ಕೊಂತು ಅಂತಲೇ ಹೇಳ್ಬೋದು. ಇಲ್ಲಿ ಪೆಂಡಿಂಗ್ ಹಣದ ಬಗ್ಗೆ ಮಾತಾಡೋದಕ್ಕೆ ಕಂಟಿನ್ಯೂ ಮಾಡೋದಕ್ಕೂ ಕೂಡ ಇಷ್ಟ ಇಲ್ಲ. ಯಾಕೆ ಅಂತ ಅಂದರೆ ಹಲವಾರು ಫಲಾನುಭವಿಗಳಿಗೆ ಪೆಂಡಿಂಗ್ ಹಣ ಹಾಕೋದು ರಾಜ್ಯ ಸರ್ಕಾರದ ಕಡೆಯಿಂದ ಡೌಟ್ ಅಂತಲೇ ಹೇಳ್ಬೋದು. ಪೆಂಡಿಂಗ್ ಹಣದ ನಿರೀಕ್ಷೆಯಲ್ಲಿ ಯಾರೂ ಕೂಡ ಇರಬೇಡಿ. ಏಕೆ ಅಂತ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ ನಾವು ಹಾಕ್ಕೊಡ್ತೀವಿ, ಎಲ್ಲ ಹಣವನ್ನು ಕೊಡ್ತೀವಿ ಅಂತ. ಬಟ್ ಇಲ್ಲಿ ಒಂದು ತಿಂಗಳಿಗೆ 2,500 ಕೋಟಿ ಬೇಕು ಅಂತ ಅಂದರೆ ಪೆಂಡಿಂಗ್ ಹಣಕ್ಕೆ ಎಷ್ಟು ಬೇಕು? ಮಿನಿಮಮ್ ಅಂದರೂ ಕೂಡ ಪೆಂಡಿಂಗ್ ಉಳ್ಕೊಂಡಿರೋರಿಗೆ 5ರಿಂದ 6 ಕಂತುಗಳ ಹಣ ಆದರೂ ಜಮಾ ಆಗಬೇಕಾಗಿರುತ್ತೆ. ಸೊ ಇಷ್ಟೊಂದು ಹಣವನ್ನು ಅವರು ಎಲ್ಲಿ ಒದಗಿಸ್ತಾರೆ? ಸೊ ಒಂದು ಕಂತಿನ ಹಣವನ್ನೇ ಬಿಡುಗಡೆ ಮಾಡೋದಕ್ಕೆ ತಿಂಗಳಾನ್ಗಟ್ಟಲೆ ಮುಂದೂಡ್ಕೊಂಡು ಹೋಗ್ತಿದ್ದಾರೆ. ಇನ್ನು ಪೆಂಡಿಂಗ್ ಹಣವನ್ನು ಎಲ್ಲಿ ಜಮಾ ಮಾಡ್ತಾರೆ ಅಲ್ವಾ? ಸೊ ಅದ್ರ ಬಗ್ಗೆ ಬಿಡೋಣ. ಪೆಂಡಿಂಗ್ ಹಣದ ಬಗ್ಗೆ ಯಾರೂ ಕೂಡ ನಿರೀಕ್ಷೆಯನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಬಟ್ ಇವಾಗ 16,000 ಮಹಿಳೆಯರಿಗೆ ಬಂದಿರುವಂತಹ ಗುಡ್ ನ್ಯೂಸ್ ಏನಂತಹ ಅಂದರೆ, ಮೊದಲೆಲ್ಲ ನೀವು ಒಂದು ಕಂತು ಎರಡು ಕಂತು ಹಣವನ್ನು ಪಡೆದುಕೊಳ್ತಾ ಇದ್ರಿ. ಅದಾದಮೇಲೆ ಕೆಲವೊಬ್ರಿಗೆ ಏನಾಯಿತು ಅಂತಂದರೆ 5-6 ಕಂತುಗಳ ಹಣವನ್ನು ರಿಸೀವ್ ಮಾಡ್ಕೊಂಡು ಆದಮೇಲೆ ತಮ್ಮ ಸ್ಟೇಟಸ್ಗಳಲ್ಲಿ GST payers ಅಂತ ತೋರಿಸ್ತಾ ಇತ್ತು. ಸೊ ಇದು ಯಾಕೆ ಅಂತ ಅಂದರೆ ಅವರು GST payers, tax payers, so ಏನೂ ಕೂಡ ಕಟ್ತಿಲ್ಲ. ಆದರೂ ಕೂಡ ಅವ್ರ ಸ್ಟೇಟಸನ್ನು ಚೆಕ್ ಮಾಡಿಕೊಂಡಾಗ ಅಲ್ಲಿ GST payers, tax payers ಅಂತ ತೋರಿಸ್ತಾ ಇತ್ತು. ಸೊ ಆ ರೀತಿ ತೋರಿಸೋರಿಗೆ ರಾಜ್ಯ ಸರ್ಕಾರ ಕೆಲವೊಂದು ಸಲ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟರು. ಬಟ್ ಇವಾಗ ಹೊಸ್ದಾಗಿ ನೀಡಿರುವಂತಹ ಮಾಹಿತಿ ಏನಂತ ಅಂದರೆ, ನೀವು ಪೇ ಮಾಡ್ತಿಲ್ಲ ಅಂತ ಅಂದರೂ ಕೂಡ ನಿಮಗೆ ತೋರಿಸ್ತಾ ಇದೆ. ಸೊ ಇದಕ್ಕೆ ಕಾರಣ ಏನು ಅನ್ನೋದನ್ನು ಮೊದಲೇ ತಿಳಿಸ್ಕೊಡ್ತೀನಿ. ನೀವೇನಾದರೂ ಯಾವುದಾದ್ರೂ ಬ್ಯಾಂಕ್ಗಳಲ್ಲಿ ಲೋನ್ ತಗೊಂಡಿರೋದಾಗಿರ್ಬೋದು, ಅಥವಾ ರೈತ ಸಂಘಗಳಲ್ಲಿ ಸಾಲವನ್ನು ಪಡೆದಿರೋದಾಗಿರ್ಬೋದು, ಅಥವಾ ಇವಾಗ ಏನಾದರೂ ಓನ್ ವೆಹಿಕಲ್ಸ್ ಅಂದರೆ ನಾವು ಟೂರಿಸ್ಟ್ ಆಗಿರ್ಬೋದು ಮತ್ತು ಕಾರನ್ನು ತೆಗೆದುಕೊಳ್ಳೋದಾಗಿರ್ಬೋದು. ಸೊ ಈ ರೀತಿ ಏನಾದ್ರು ಪರ್ಚೇಸ್ ಮಾಡಿದಾಗ ನೀವು ಲೋನನ್ನು ಹಾಕಿಸ್ಕೊಂಡು ಅಲ್ಲಿ ಟ್ಯಾಕ್ಸನ್ನು ಪೇ ಮಾಡಿರ್ತೀರ, ಸೊ GSTಯನ್ನು ಪೇ ಮಾಡಿರ್ತೀರ. ಸೊ ಅದನ್ನು ಏನು ಮಾಡ್ತಿದ್ದಾರೆ ಅಂತ ಅಂದರೆ, ಕೆಲವೊಂದು ಸಲ ನಿಮಗೆ ಪ್ರಾಬ್ಲಮ್ ಆಗಿಬಿಟ್ಟು ನಿಮಗೆ ಆ ಒಂದು ಟ್ಯಾಕ್ಸು ಮತ್ತು GST ಏನಿರುತ್ತೆ, ಸೊ ಅದು ಆ್ಯಡ್ ಆನ್ ಆಗಿ ನಿಮಗೆ ಅಲ್ಲಿ ನಿಮ್ಮ ಸ್ಟೇಟಸಲ್ಲಿ ಏನಾಗ್ತಿದೆ ಅಂದರೆ GST ಮತ್ತು ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸ್ತಾ ಇದೆ. ಸೊ ಈ ರೀತಿಯಾದಂತಹ ಮಾಹಿತಿಯನ್ನು ರಾಜ್ಯ ಸರ್ಕಾರ ತಿಳಿಸಿದೆ ಅಂತಲೇ ಹೇಳ್ಬೋದು. ಒಂದು ವೇಳೆ ನೀವು ರೈತ ಸಂಘಗಳಲ್ಲಿ ಸಾಲ ತೆಗೆದು ಇವಾಗ ಪ್ರತಿಯೊಂದಕ್ಕೂ ನೀವು ನೋಡೇ ಇರ್ತೀರ. ಸೊ ಏನನ್ನು ಪರ್ಚೇಸ್ ಮಾಡಿದ್ರೂ ಕೂಡ ಟ್ಯಾಕ್ಸ್ ಆಗಿರ್ಬೋದು, GST ಆಗಿರ್ಬೋದು. ಇವಾಗ ಏನಂತ ಅಂದರೆ ಸಂಘಗಳಾಗಿರ್ಬೋದು ಅಥವಾ ಬ್ಯಾಂಕ್ ಲೋನ್ಗಳಾಗಿರ್ಬೋದು, ಲಕ್ಷಾಂತರ ರೂಪಾಯಿ ನಾವು ಹಣವನ್ನು ಪಡೆದುಕೊಂಡಿರ್ತೀವಿ. ಸೊ ಅದಕ್ಕೆ ಏನು ಮಾಡ್ತೀವಿ, ಟ್ಯಾಕ್ಸನ್ನು ಕಟ್ಟೋದು ಕಂಪಲ್ಸರಿ. ಸೊ ಅದರಿಂದ ನಿಮಗೆ ಏನಾಗ್ತಿದೆ ಅಂತ ಅಂದರೆ, ಇಲ್ಲಿ ಗೃಹಲಕ್ಷ್ಮಿಯರಿಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನ್ರಾಗಿರ್ಬೋದು ಅಥವಾ ನಿಮ್ಮ ಮಗ ಆಗಿರ್ಬೋದು, ಸೊ ಈ ರೀತಿ ಏನಾದರೂ ತೆಗೆದುಕೊಂಡಾಗ ಆ ಒಂದು GST tax ಏನಿದೆ, ಸೊ ಅದು ನಿಮ್ಮ ಅಕೌಂಟಲ್ಲಿ ಶೋ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಏನಾದರೂ ಶೋ ಆಗಿದರೆ, ಸೊ ನೀವು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋದರೂ ಕೂಡ ನಮಗೇನು ಪ್ರಾಬ್ಲಮ್ ಸಾಲ್ವ್ ಆಗ್ತಿಲ್ಲ, ಸೊ ಇದೇ ರೀತಿ ತೋರಿಸ್ತಾನೆ ಇದೆ ಕಂಟಿನ್ಯೂಯಸ್ ಆಗಿ. ನಾವು ಎಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿಸಿದ್ರು ಅಷ್ಟೇ, ಎಲ್ಲಿ ಹೋಗ್ಬಿಟ್ಟು ಯಾವ ಅಧಿಕಾರಿಗಳನ್ನು ವಿಸಿಟ್ ಮಾಡಿದ್ರು ಅಷ್ಟೇ ನಮಗೆ ಈ ರೀತಿಯಾಗಿ ತೋರಿಸ್ತಾ ಇದೆ ಅಂತ ಹೇಳ್ತಿದ್ರು. ಸೊ ಅಂಥವ್ರಿಗೆ ಇವಾಗ ರಾಜ್ಯ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸನ್ನು ನೀಡಿದ್ದಾರೆ. ಸೊ 16,000 ಮಹಿಳೆಯರಿಗೆ ಈ ರೀತಿ ತೋರಿಸ್ತಾ ಇದೆಯಂತೆ. ಸೊ ಅದನ್ನು ಫೈಂಡ್ ಔಟ್ ಮಾಡಿಬಿಟ್ಟು, ಸೊ ಇವಾಗ ನಿಮ್ಮ ಅಕೌಂಟ್ಗಳನ್ನು ವೆರಿಫೈ ಮಾಡಿದ್ರೆ ಆರಾಮಾಗಿ ಎಲ್ರಿಗೂ ಕೂಡ ಗೊತ್ತೇ ಆಗುತ್ತೆ. ಸೊ ಯಾರು ಒರಿಜಿನಲ್ ಆಗಿ GST pay ಮಾಡ್ತಿದ್ದಾರೆ, ಅಥವಾ ಲೋನಿಂದ ಅಥವಾ ಸಾಲವನ್ನು ಪಡೆದುಕೊಂಡು ಯಾರು ಪೇ ಮಾಡ್ತಿದ್ದಾರೆ, ಅಥವಾ ಓನ್ ವೆಹಿಕಲ್ಸನ್ನು ತೆಗೆದುಕೊಂಡು ಯಾರು ಪೇ ಮಾಡ್ತಿದ್ದಾರೆ ಅನ್ನೋದು ಸರ್ಕಾರಕ್ಕೆ ಕಂಡುಹಿಡಿಯೋದೇನು ಕಷ್ಟ ಏನಲ್ಲ. ಸೊ ಆ ರೀತಿ ಅದನ್ನು ಫೈಂಡ್ ಔಟ್ ಮಾಡಿಬಿಟ್ಟು ಇವಾಗ 16,000 ಮಹಿಳೆಯರಿಗೆ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ GST tax payers ಅಂತ ನಿಮ್ಮ ಸ್ಟೇಟಸಲ್ಲಿ ತೋರಿಸ್ತಾ ಇತ್ತು, ಸೊ ಅಂಥವ್ರು ತಲೆ ಕೆಡಿಸ್ಕೊಬೇಡಿ. ಕೆಲವೊಂದು ಫಲಾನುಭವಿಗಳು ಸಾಲ್ವ್ ಮಾಡಿಕೊಂಡ್ರು, ಇನ್ನು ಕೆಲವೊಂದು ಫಲಾನುಭವಿಗಳಿಗೆ ಈ ಪ್ರಾಬ್ಲಮ್ ಸಾಲ್ವ್ ಆಗಲಿಲ್ಲ. ಬಟ್ ಇವಾಗ ಸರ್ಕಾರ ನಾವು ಸಾಲ್ವ್ ಮಾಡ್ತೀವಿ, ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ, ಶೇರ್.